ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ.
ದಿನಾಂಕ 14-12-2024ರಂದು ram. ke. hanumanthanaiah ಅವರ ಕನ್ನಡಿಗರ ಸ್ನೇಹಕೂಟದ 19ನೇ ವರ್ಷದ ವಾರ್ಷಿಕೋತ್ಸವ ಮತ್ತು 69ನೇ ಕನ್ನಡ Rajyotsava ಕಾರ್ಯಕ್ರಮವು ಹೆಣ್ಣೂರು ಮುಖ್ಯ ರಸ್ತೆಯ ಲಿಂಗರಾಜಪುರದಲ್ಲಿ ಅರ್ಥಪೂರ್ಣವಾಗಿ ಮತ್ತು ಅದ್ದೂರಿಯಾಗಿ ನೆರವೇರಿತು. ಈ ಕಾರ್ಯಕ್ರಮದ ಉದ್ಘಾಟನೆಯನ್ನ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಕಾರ್ಯದರ್ಶಿ ಡಾಕ್ಟರ್ ಸಂತೋಷ್ ಹಾನಗಲ್ ರವರು ನೆರವೇರಿಸಿಕೊಟ್ಟರು. ಅಧ್ಯಕ್ಷತೆಯನ್ನ ವಿಶ್ರಾಂತ ಪ್ರಾಂಶುಪಾಲರಾದ ಡಾಕ್ಟರ್ ಕೂಡಲೂರು ವೆಂಕಟಪ್ಪ ಅವರು ವಹಿಸಿಕೊಂಡಿದ್ದರು. ಮುಖ್ಯ ಅತಿಥಿಗಳಾಗಿ ಡಾನಾ ವಿಜಯ್ ಕುಮಾರ್, ಎಂ ಪ್ರಭಾಕರ್, ವಿ ಸುರೇಶ್, ಶಾಂತಿ ವಾಸು, Rajyotsava ಪುರಸ್ಕೃತರಾದ ಡಾಕ್ಟರ್ ಮೈರಮಂಗಲ ರಾಮೇಗೌಡರು ಉಪಸ್ಥಿತರಿದ್ದು ಅಭಿನಂದನೆಗೆ ಪಾತ್ರರಾದರು. ಹಲವಾರು ಶಾಲಾ ಕಾಲೇಜು ವಿದ್ಯಾರ್ಥಿಗಳ ಪ್ರತಿಭಾನ್ವೇಷಣೆ, ಸಾಂಸ್ಕೃತಿಕ ಕಾರ್ಯಕ್ರಮ, ಗಾಯನ, ನೃತ್ಯ, ಕವಿಗೋಷ್ಠಿ ಇತ್ಯಾದಿಗಳು ನಡೆದು ಹೆಚ್ಚಿನ ಸಂಖ್ಯೆಯಲ್ಲಿ ಸಭಿಕರು ಆಗಮಿಸಿದರು.
ಕಾರ್ಯಕ್ರಮನ ಯಾಕೆ ಮಾಡ್ತಾ ಇದ್ದೀನಿ, ಹೇಗ್ ಮಾಡ್ತಾ ಇದ್ದೀನಿ, ಯಾತಕ್ಕೋಸ್ಕರ ಮಾಡ್ತಾ ಇದ್ದೀನಿ ಅನ್ನೋದೊಂದು ಪ್ರಶ್ನೆ ಎಲ್ರಿಗೂ ಬರ್ತದೆ. ಯಾಕೆ ಮಾಡ್ತಾ ಇದ್ದೀನಿ ಅಂದ್ರೆ, ನಮ್ಮ ಸಮಾಜದಲ್ಲಿ ಹಣವಂತರಿದ್ದಾರೆ, ಸಿರಿವಂತರಿದ್ದಾರೆ, ಬುದ್ಧಿವಂತರಿದ್ದಾರೆ, ವಿಚಾರವಂತರಿದ್ದಾರೆ, ಪ್ರಜ್ಞಾವಂತರಿದ್ದಾರೆ, ಆದರೆ ಹೃದಯವಂತರು ಎಷ್ಟು ಜನ ಇದ್ದಾರೆ? ಅಂತ ಹೃದಯವಂತ ಮಿತ್ರರು ನನ್ನ ಜೊತೆಯಲ್ಲಿ ಇರೋದ್ರಿಂದ ಈ ಕೆಲಸ ನಾನು ಮಾಡ್ತಾ ಇದ್ದೀನಿ.
ಗೆದರಿ ನವಿಲದು ಕುಣಿಯುತ್ತ ಗರಿಗಳ
ಕರಂತೆ ಕೋಗಿಲೆ ಹಾಡು ಕನ್ನಡವಂತೆ, ಹರಿಯುವ ನದಿಗಳ ಅಲೆಗಳು ಕೂಡ ಕನ್ನಡದ.
ಗುಣೇಶಾನಾಯ ಧೀಮಹಿ ಗುಣಾತೀತಾಯ ಗುಣಾಧೀಶಾಯ ಗುಣಪ್ರವಿಷ್ಟಾಯ ಧೀಮಹಿ.
ಈ ನಾಡ ಸಂಗೀತ ಸಾಹಿತ್ಯ ಚಂದ ಶೃಂಗೇರಿ ಶಾರದೆ ವರದಿಂದ ಬಂದ.
ಕಟ್ಟಿದರು ಕೊಟ್ಟಿಗೆಯಲ್ಲಿ ದನ, ಕಟ್ಟಿದರು ಕೊಟ್ಟಿಗೆಯಲ್ಲಿ ದನ, ಇಟ್ಟಿದ್ದರು ಪೆಟ್ಟಿಗೆಯಲ್ಲಿ ದನ.
ಕರುಣಿಸಯ್ಯ ದೀನಬಂಧು, ಕರುಣಿಸಯ್ಯ ದೀನಬಂಧು.
ರೈತನ ಪಂಚ ಪ್ರಾಣ ನಾನ.
ವಾಗಿ ನಿನ್ನ ಜನ್ಮವು ಸಣ್ಣ, ನಿನ್ನ ಹೆಗಲು ಉರಿತೈತೋ ಬಸವಣ್ಣ.
ಚೈನಾ ಫೋನು ಇದ್ರು ಕೂಡ ಕಾಂಟ್ಯಾಕ್ಟಿನಲ್ಲಿ ಇರುವುದು ಸವಿಗನ್ನಡ.
ಉದಯವಾಗಲಿ ನಮ್ಮ ಚೆಲುವ ಕನ್ನಡ ನಾಡು, ಉದಯವಾಗಲಿ ನಮ್ಮ ಚೆಲುವ ಕನ್ನಡ ನಾಡು, ಬದುಕು ಬಲು ನಿಧಿಯು.
ಜ್ಞಾನವನು ನೀವ ಗುರು ಮಧ್ವರಾಯ ಗುರುಗಳ ಶ್ರೀಗತಿ ಸುರರಲುಮೆ ನಮಗೆ ಸುಸ್ಥಿರವಾಗಲಿ.
ಮೈಲಾರಿ ಎಸ್ 7ನೇ ತರಗತಿ, ಅಂಬರೀಷ್ 7ನೇ ತರಗತಿ.
ಹುದುಗಿರಿಸಿ ಎದೆಯಲ್ಲಿ ನಸು ನಗುತ ಬಂದೆ ಇದಿರೋ.
ಹೂದು ಹೂದೆಲೆ ಬೇಗನೆ ಮನುಜ ಕನ್ನಡ ತುತ್ತೂರಿ, ಹೂದು ಹೂದೆಲೆ ಬೇಗನೆ ಮನುಜ.
ಆರಿಸಿದ ಮಧುರವರೆಗೂ ರಾಜ್ಯವ ಹರಡಿಸಿದ.
ಹುಲಿಯೇ ಸಿಂಗಾರ ಹುಲಿಯಾಗಿ ನೋಡೋಣರು ಮದೇವ್ನ ಸಾಕಾರ, ಬಾಗಿಲ ಮರೆಯಲ್ಲಿ ಬಾಗಿ ನೋಡೋಣ.
ಕೋವಿದ ಕನ್ನಡ ತಿಲಕ, ನವರತ್ನ ಪುರಂದರ ದಾಸ ಕೀರ್ತನೆಯ ಜನಕ, ಕಿರಣ ಕನಕ ದಾಸ ಕವಿ ಕನಕ. ನಾಡು ಗಣಿತ ಶಾಸ್ತ್ರ ಮೆಂಚಲ ಕೋವಿದ ಜ್ಯೋತಿಶಾಸ್ತ್ರದ ಸಿರಿನಾಡು, ಜನನಿ ಜನಿಸವೋ ಚನ್ನ ಜನೆಯ ಸ್ವಾಗತ ನೀಡುವ ನೆಲೆಗೂಡು.
ದೇವರಿಗಳು ನಮ್ಮ ಕಾಪಾಡೋ ಗುರು ಇವಳು, ಕನ್ನಡವೇ ನಮ್ಮಮ್ಮ.
ಜಯ ಹೇ ರಸ ಋಷಿಗಳ ಬೀಡೆ ಭೂದೇವಿಯ ಮಕ ಪಂಪಲ ಕುಮಿಪತಿ ಚನ್ನ ಪಾರಸಿಕ ಜೈನರುದ್ಯಾನ.
ಇದನ್ನ ಇನ್ನೂ ಮುಂದಕ್ಕೆ ಕರ್ಕೊಂಡು ಹೋಗ್ಬೇಕಾಗಿದೆ. ನಾನು 19 ವರ್ಷದಿಂದ ಇನ್ನೂ ಮುಂದಕ್ಕೆ ಮುಂದುವರಿಬೇಕಾದ್ರೆ ಇವತ್ತೇನು ಮಕ್ಕಳು ಬಂದಿದ್ದೀರಿ, ಇವರು ನನ್ನ ಬೆನ್ನ ತಟ್ಟಿ ಮುಂದಕ್ಕೆ ತಳ್ಳಬೇಕಾಗ್ತದೆ. ಇದನ್ನ ನೀವೆಲ್ಲ ಇವತ್ತು ಬಂದಿರೋ ಮಕ್ಕಳು, ಶಿಕ್ಷಕರು, ಸಭಿಕರು, ಪೋಷಕರು ಮತ್ತು ಎಲ್ಲ ಗಣ್ಯರು ನನಗೆ ಸಹಕರಿಸ್ತೀರಾ ಅಂತ ಆಶಾಭಾವದಿಂದ ನಾನು ಈ ಕೆಲಸವನ್ನು ಮುಂದುವರಿಸ್ತೀನಿ ಅಂತ ಈಗ ನಿಮ್ಮೊಂದಿಗೆ ಘಂಟಾಘೋಷವಾಗಿ ಇವತ್ತು ನಾನು ಹೇಳ್ತಾ ಇದ್ದೀನಿ.
ಯಾವುದೇ ರೀತಿಯಂಥ ಒಂದು ರೂಪಾಯಿ ಹಣವನ್ನು ತೆಗೆದುಕೊಳ್ಳದೆ ಸಹ ಕಳೆದ 19 ವರ್ಷಗಳ ಕಾಲ ತಮ್ಮ ಕಾರ್ಯವನ್ನು ನಿರ್ವಹಿಸಿದ್ದಾರೆ. ಇದೆಲ್ಲರಿಗೂ ಸಹ ಮಾದರಿಯಾಗಿದೆ ನಮಗೆ. ಹೀಗಾಗಿ ಇದರಲ್ಲಿ ಇಂಥ ಕಾರ್ಯಕ್ರಮದಲ್ಲಿ ನಾವು ಮಕ್ಕಳನ್ನು ನೋಡಿದ್ವಿ, ಅವರು ಕಿವಿನೇ ಕೇಳಲ್ಲ, ಆದರೂ ಸಹ ಅವರು ತಮ್ಮ ನೃತ್ಯವನ್ನು ಮಾಡಿದ್ದಾರೆ. ಅದೇ ರೀತಿಯಾದಂಥ ಬಹಳ ಮುಖ್ಯವಾಗಿ ಇವತ್ತಿಗೆ ನಾವು ನೋಡೋದಂತಂದ್ರೆ ಈ ಜಾಣ ಜಾಣಿಯರ ಸ್ಪರ್ಧೆ. ನಾನು ಎಲ್ಲಿ ಕೇಳಿಲ್ಲ ಇದನ್ನ, ಜಾಣರಿಗೆ ಮತ್ತು ಜಾಣಿಯರ ಸ್ಪರ್ಧೆ. ಅವರು ಆಲ್ರೆಡಿ ಇಂಟೆಲೆಕ್ಚುಯಲ್ ಇರ್ತಾರೆ, ಅವ್ರಿಗೂ ಸಹ ಅದರಲ್ಲಿ ಅತಿ ಮುಖ್ಯವಾದಂಥ ಜಾಣರನ್ನ ತೆಗೆದುಕೊಳ್ಳೋದು, ಕನ್ನಡದಲ್ಲಿ ತೆಗೆದುಕೊಳ್ಳೋದು, ಬರವಣಿಗೆ ಮುಖಾಂತರ, ಗಾಯನದ ಮುಖಾಂತರ, ನೃತ್ಯ ಮುಖಾಂತರ, ಕವಿಗೋಷ್ಠಿಯ ಮುಖಾಂತರ ಎಲ್ಲವನ್ನೂ ಕಾರ್ಯಕ್ರಮ ನಾವು ಮಾಡಿದ್ದೀವಿ. ಈ ಕನ್ನಡ ಭಾಷೆಗೆ 2,500 ವರ್ಷಗಳ ಇತಿಹಾಸವಿದೆ, ನಮ್ಮ ಜೊತೆಗಿದೆ. ಆದರೆ
ಒಂದು 4-5 ವರ್ಷಗಳ ಹಿಂದೆ, ಬಹುಶಃ 14 ಅಥವಾ 15ನೇ ವಾರ್ಷಿಕೋತ್ಸವದ ಇಂಥದ್ದೇ ಕಾರ್ಯಕ್ರಮದಲ್ಲಿ ಇದೇ ಸಭಾಂಗಣದಲ್ಲಿ ನಾನು ಭಾಗವಹಿಸಿದಂಥ ನೆನಪು ಈಗ ಮರಳಿ ಬರುತ್ತಿರುವುದು ಕೂಡ ಉಂಟು. ಕನ್ನಡಕ್ಕಾಗಿ ಕಂಕಣವನ್ನು ಕಟ್ಟಿಕೊಂಡಿರುವಂಥ ಕೆಲವೇ ಸಾಂಸ್ಕೃತಿಕ ಸಂಘಟನೆಗಳ ಮುಖ್ಯಸ್ಥರಲ್ಲಿ ರಾಮ್ ಕೆ ಹನುಮಂತಯ್ಯನವರು ಕೂಡ ಒಬ್ಬರು. ಅವರ ಜೊತೆ ಇಂಥ ಕೆಲಸಗಳಲ್ಲಿ ಯಾವಾಗಲೂ ಬೆನ್ನಿಗಿರುವ, ಅಗತ್ಯ ಸಹಕಾರವನ್ನು ನೀಡುತ್ತಿರುವಂಥ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.